ಊಟ ಮಾಡಿದೆ, ಊಟ ಮಾಡಿದೆ. ನಿಮ್ಮದು? Thank you. Congratulations, monetisation on ಆಯ್ತಂತೆ. ಕಂಗ್ರ್ಯಾಚುಲೇಷನ್ಸ್ ಚೇತು, ಮರಿಬೇಡಿ ಅಷ್ಟೇ. ಚೇತು, ಮರಿಬೇಡಿ ಅಷ್ಟೇ. ನಾ ಎಲ್ಲಿ ಸಪೋರ್ಟ್ ಮಾಡಿನ? ನಿನಗೆ ಸಿಕ್ಕಾಪಟ್ಟೆ ಅದಾರೆ ಯೂಟ್ಯೂಬ್ನಲ್ಲಿ, ಅವ್ರು ಸಪೋರ್ಟ್ ಮಾಡ್ತಾರೆ. ನಾನು ಸಪೋರ್ಟ್ ಮಾಡಿಲ್ಲ, ಜಸ್ಟ್ ಜಸ್ಟ್ ನೋಡಿ. ನಾ ಯಾರೂ ವಿಡಿಯೋ ನೋಡಲ್ಲ, ನಾನು ವಿಡಿಯೋ ಹಾಕಲ್ಲ. ಫಂಕ್ಷನ್ಸ್ ಅದಾವೆ ಸೊ ಮಚ್. ಚೂರಾದ್ರೂ ಮಾಡಿ ಎಲ್ಲ ತಗೊಂಡು. Thank you. Live ಬರ್ತೀನಲ್ವ, ನಿನ್ನ ಲೈವಿಗೆ ಬರಬೇಡಿ, ನೀವು ಲೈವಿಗೆ ಬರಬೇಡಿ. ಲೈವಿಗೆ ಬರ್ತೀನಲ್ವ, ನೀವು ಲೈವಿಗೆ ಬರಬೇಡಿ, ನೀವು ಲೈವಿಗೆ ಬರಬೇಡಿ. ಲೈವಿಗೆ ಬರ್ತೀನಲ್ವ, ನೀವು ಲೈವಿಗೆ ಬರಬೇಡಿ. ಮನೇಲಿ ಬೈತಾರೆ, ನಾ ಏನು ಮಾಡಲಿ? ನನ್ನ ಹೆಲ್ತ್ ಕಂಡೀಷನ್ ಗೊತ್ತಿದೆ ಅಲ್ವಾ, ಜಾಸ್ತಿ ಲೈವ್ ಇರಲ್ಲ, ಕುಸಿದು ಬೀಳ್ತೀನ. ಮೊನ್ನೆ ತಾನೇ ಮತ್ತೆ ಕುಸಿದು ಬಿದ್ದೆ.
ಈ ವಾರ ಗುರುವಾರಕ್ಕೊಂದು ಫಂಕ್ಷನ್ ಇದೆ, ಮುಂದಿನ ವಾರ ಒಂದು ಫಂಕ್ಷನ್ ಇದೆ. ಸೊ ಮಚ್ ಫಂಕ್ಷನ್ ಅದಾವಲ್ಲ, ಜಾಸ್ತಿ ವಿಡಿಯೋ YouTube ಸೋಷಿಯಲ್ ಮೀಡಿಯಾ ಕಮ್ಮಿ ಮಾಡಿನ. ಎರಡು ಫಂಕ್ಷನ್ ಅದಾವೆ. Thank you Sumi, thank you, thank you. Bhagyakka, thank you, thank you so much, thank you so much. ಅಯ್ಯೋ ದೇವರೇ, ನಂದು ಚಾನಲ್ 5000 ವಾಚ್ ಅವರ್ಸ್ ಆಗಿದ್ದು, ಬಟ್ ವ್ಯೂಸೇ ಇಲ್ಲ. ಶಾರ್ಟ್ಸ್ ಮತ್ತು ಲಾಂಗ್ ವಿಡಿಯೋ ವ್ಯೂಸೇ ಇಲ್ಲ, ಬಟ್ 5000 ವಾಚ್ ಅವರ್ಸ್ ಆಗಿದೆ ನಂದು. <laughs> ಯಾವನಿಗೆ ಗೊತ್ತು ಹೆಂಗಾಯ್ತದು. 5000 ವಾಚ್ ಅವರ್ಸ್ ಆಗಿದ್ದು, ಬಟ್ ವ್ಯೂಸೇ ಇಲ್ಲ. ಲಾಂಗ್ ವಿಡಿಯೋ ಮತ್ತು ಶಾರ್ಟ್ ವಿಡಿಯೋ ಆದರೂ ವಾಚ್ ಅವರ್ಸ್ ಕಂಪ್ಲೀಟ್ ಆಯಿತು. ಇನ್ನು ವ್ಯೂಸ್ ಬೇಕಷ್ಟೆ, ಸಿಕ್ಕಾಪಟ್ಟೆ ವ್ಯೂಸ್ ಬೇಕು. ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಷ್ಟೆ. ಆಗಿದೆ ಅಂತ. ಹೌದು, 5000 ವಾಚ್ ಅವರ್ಸ್ ಆಗಿದೆ, ಬಟ್ ಇದು ಬೇಕಲ್ಲ, ವ್ಯೂಸ್ ಬೇಕಲ್ಲ. ಎಲ್ಲೋ ಲೈವ್ನಲ್ಲಿ ಮಾಡಿದರೆ ಫುಲ್ ವ್ಯೂಸ್ ಬರುತ್ತೆ. ನಾವು ವಿಡಿಯೋ ಹಾಕ್ತೀನಿ, ಎಲ್ಲಿ ವ್ಯೂಸ್ ಬೇಕು? Super. Good morning. Thank you, thank you so much Sumi. ಏನು ಊಟ ಮಾಡಿರ ಸುಮಿ?
ರೈಸ್ ಕರ್ಡ್ ರೈಸ್, ಬದನೆಕಾಯಿ ಪಲ್ಯ. ಅಯ್ಯೋ, ರೈಸ್ ಜಾಸ್ತಿ ತಿನ್ನಬಾರ್ದು, ಡೊಮ್ಮ ಆಗ್ತಾರೆ. ಈಗಾಗಲೇ ನಾನು ಡೊಮ್ಮ ಆಗೀನಿ. ಇವಾಗಲೇ ನಾನು ಡೊಮ್ಮ ಆಗೀನಿ. ಜಾಸ್ತಿ ತಿನ್ನಬಾರ್ದು ರೈಸು. ಚಪಾತಿ, ರೊಟ್ಟಿ ತಿನ್ನಬೇಕು. ಓಕೆ. ನಂದೆಲ್ಲ ವಿಡಿಯೋಸ್ ನೋಡಿ, ಶಾರ್ಟ್ ಮತ್ತು ಲಾಂಗ್ ವಿಡಿಯೋ. ಲೈವ್ನಲ್ಲಿ ಬರ್ತಾರೆ ಮತ್ತು ಹೋಗ್ತಾರೆ ಅಷ್ಟೆ, ಐಡಾಗಿ ಹೋಗ್ತಾರೆ ಅಷ್ಟೆ. ಸುಮ್ಮನೆ ಏನು ಫಂಕ್ಷನ್ ಅಂತ ಗೆಸ್ ಮಾಡಿ. ಎರಡು ಫಂಕ್ಷನ್ ಅದಾವೆ ಈ ಗುರುವಾರ ಮತ್ತು ಮುಂದಿನ ವಾರ ಒಂದು ಫಂಕ್ಷನ್ ಇದೆ. ಏನು ಫಂಕ್ಷನ್? ಅದೇ ಗೆಸ್ ಮಾಡು. ರಾಂಗ್ ಗೆಸ್ಸು, ತಪ್ಪು ತಪ್ಪು ತಪ್ಪು. ಸುಮ್ಮನೆ ನನ್ನ ಎರಡು ಚಾನಲ್ ಹೋಯ್ತಂದ್ರೆ ಏನು ಮಾಡ್ತೀರಾ? ನಂದು ಎರಡು ಚಾನಲ್ ಹೋಯ್ತಂದ್ರೆ ಏನು ಮಾಡ್ತೀರಾ? ಹಚ್ಕೋಬಾರ್ದು. ಇಲ್ಲಿ ಯೂಟ್ಯೂಬಲ್ಲಿ ತುಂಬ ಹಚ್ಕೋತೀವಿ ನಾವು, ತುಂಬ ಹಚ್ಕೋತೀವಲ್ಲ, ಹಚ್ಕೋಬಾರ್ದು. ಮೊದಲೇ ತಪ್ಪು, ಹಚ್ಕೋಬಾರ್ದು. ಎಂಗೇಜ್ಮೆಂಟ್ ಯಾಕೆ ಹೋಗುತ್ತೆ? ಹೋದ್ರಾ ಸುಮಿ? ಸುಮಿ ಹೋದ್ರ? Thank you, live ಬಂದಾಗ ತುಂಬ ಧನ್ಯವಾದಗಳು.
ಈ ಸಂಜೆ ಯಾಕಾಗಿದೆ ನೀನಿಲ್ಲದೆ, ಈ ಸಂಜೆ ಯಾಕಾಗಿದೆ, ಈ ಸಂತೆ ಸಾಕಾಗಿದೆ ನೀನಿಲ್ಲದೆ, ಈ ಸಂತೆ ಸಾಕಾಗಿದೆ. ಏಕಾಂತವೋ ಆಲಾಪವೋ, ಏಕಾಂಗಿಯ ಸಲ್ಲಾಪವೋ, ಈ ಮೌನ ಬಿಸಿಯಾಗಿದೆ, ಓ ಈ ಮೌನ ಬಿಸಿಯಾಗಿದೆ, ಓ ಈ ಸಂಜೆ ಯಾಕಾಗಿದೆ ನೀನಿಲ್ಲದೆ, ಈ ಸಂಜೆ ಯಾಕಾಗಿದೆ. ಈ ನೋವಿಗೆ ಕಿಡಿಸೋಕಿಸಿ ಮಜ ನೋಡಿದೆ ತಾರಂಗನ, ತಂಗಾಳಿಯ ಪಿಸುಮಾತಿಗೆ ಯುಗವಾಗಿದೆ ನನ್ನ ಕ್ಷಣ, ನೆನಪೆಲ್ಲವೂ ಹೂವಾಗಿದೆ, ಮೈಯೆಲ್ಲವೂ ಮುಳ್ಳಾಗಿದೆ, ಈ ಜೀವ ಕಸಿಯಾಗಿದೆ, ಓ ಈ ಜೀವ ಕಸಿಯಾಗಿದೆ. ಈ ಸಂಜೆ ಯಾಕಾಗಿದೆ ನೀನಿಲ್ಲದೆ, ಈ ಸಂಜೆ ಯಾಕಾಗಿದೆ, ಈ ಸಂತೆ ಸಾಕಾಗಿದೆ ನೀನಿಲ್ಲದೆ, ಈ ಸಂತೆ ಸಾಕಾಗಿದೆ. ನೀನಿಲ್ಲದೆ ಆ ಚಂದಿರ ಈ ಕಣ್ಣಲ್ಲಿ ಕಸವಾಗಿದೆ, ಅದು ನೋಡುವ ಉಸಿರಲ್ಲಿದೆ, ಬೆಳದಿಂಗಳು ಹಸುನೂಗಿದೆ, ಆಕಾಶದಿ ಕಳೆಯಾಗಿದೆ, ಈ ಸಂಜೆ ಕೊಳೆಯಾಗಿದೆ.
ಈ ಗಾಯ ಹಸಿಯಾಗಿದೆ, ಓ ಈ ಗಾಯ ಹಸಿಯಾಗಿದೆ, ಈ ಸಂಜೆ ಯಾಕಾಗಿದೆ ನೀನಿಲ್ಲದೆ, ಈ ಸಂಜೆ ಯಾಕಾಗಿದೆ. ಸೈಕಲ್ ಸವಾರಿ ಸೂಪರ್ ಅಂತ. ಸೈಕಲ್ ಸವಾರಿ Sindhu sister super, thank you. Live ಬಂದಿದ್ದು ತುಂಬ ಧನ್ಯವಾದಗಳು. Twinkle twinkle little star. Message ಮಾಡಿ, ಯಾರು ಇಲ್ವಾ? ಸಿಂಧು ಸಿಸ್ಟರ್ ಹೋದ್ರಾ? ಸಿಂಧು ಸಿಸ್ಟರ್ ಧಾರವಾಡ, ಧಾರವಾಡ ಸೋದರಿಯವರು. ಸೂಪರ್ ಲೈವ್, ಒಂದು ಸೂಪರ್ ಲೈವ್ ಅಲ್ಲ. ಐಡಿ ಇರಬೇಡಿ ಪ್ಲೀಸ್, ಲೈವಿಗೆ ಬನ್ನಿ, ಸಪೋರ್ಟ್ ಮಾಡಿ ಅಷ್ಟೇ. ಬಂದರೆ ಖುಷಿ, ಬರಲಿಲ್ಲ ಏನು ಮಾಡೋಕ್ಕಾಗಲ್ಲ. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ನಾಳೆಯ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವೆಲ್ಲ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಎದುರಬಾರದು.
ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಲೋಕವೇ ಹೇಳಿದ ಮಾತಿದು, ವೇದವ ಸಾರವೇ ಕೇಳಿದು. ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವೆಲ್ಲ ಕೇಳಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಅನಾರ್ಕಲಿ, ಅನಾರ್ಕಲಿ. ಈ ಮರಳುಗಾಡೆ ಇರಲಿ, ಭೂಮಿಗೆ ಸೂರ್ಯ ನಿಲ್ಲಿದೆ ಬರಲಿ. ಪ್ರೀತಿಸೋ ಜೀವಗಳು ಬಾಳದಂತ ಹೂಗಳು. ರಾಜಕೀಯವಿರಲಿ, ಶಕುನಿಗಳ ನೂರು ತಂತ್ರವಿರಲಿ, ಪ್ರೇಮದ ರಾಜ್ಯದಲ್ಲಿ ಸಾವಿಗೊಂದು ಭಯ ಕಾಣುವುದಿಲ್ಲ. ಈ ಲೋಕವ ಕಾಡೋ ಕೋಟಿ ರಾಕ್ಷಸರಿದ್ದರೂ ಭೂಮಿ ಕೇಳಿಲ್ಲ, ಬಾಯಿ ತೆರೆಯಿಲ್ಲ, ಮಾತಾಡಲಿಲ್ಲ. ಪ್ರೇಮಿಗಳಿಬ್ಬರು ಇಲ್ಲಿ ಪ್ರೀತಿಸಿ ಬಾಳೋದು ನೀವು ಸಹಿಸಲಿಲ್ಲ, ಬಾಯಿ ಬಿಟ್ಟಿರಲ್ಲ, ಉಳಿಟ್ಟಿರಲ್ಲ. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಲೋಕವೇ ಹೇಳಿದ ಮಾತಿದು, ವೇದ ಸಾರವೇ ಕೇಳಿದು. ಲೋಕವೇ ಹೇಳಿದ ಮಾತಿದು, ವೇದವ ಸಾರವೇ ಕೇಳಿದು. ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವೆಲ್ಲ ಕೇಳಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. Thank you Radhika sister, thank you, thank you. Live ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಊಟ ಆಯಿತಾ? Thank you, thank you Radhika sister, thank you. ನಿಮ್ಮೂರು ಸಿಸ್ಟರ್, ನಿಮ್ಮೂರು? ರಾಧಿಕಾ ಸಿಸ್ಟರ್, ನಿಮ್ಮೂರು? ಕಾಸರಗೋಡು, ಕೇರಳ. ಅಯ್ಯೋ, ಅಷ್ಟು ದೂರ, ಮೈ ಗಾಡ್. ಎಲ್ಲೇ ಇರಿ, ಹೇಗೆ ಇರಿ, ನಗು ನಗುತ್ತಾ ಇರಬೇಕು ಸಿಸ್ಟರ್ಸ್ಗಳು. ಮುದ್ದು ಅಕ್ಕಂದಿರಲ್ಲ, ಖುಷಿ ಖುಷಿಯಾಗಿರಬೇಕು. ಅಟ್ಲೀಸ್ಟ್ ನಮ್ಮನ್ನು ಮರಿ ಅಷ್ಟೇ, ಚಿತ್ತು ನನ್ನ ಮರಿಬೇಡಿ ಅಷ್ಟೇ. Thank you.
ರಾಧಿಕಾ ಸಿಸ್ಟರ್, ನೀವು ಕೂಡ ಸೂಪರಾಗಿ ಆಡ್ತೀರಾ ಸಾಂಗ್ಸುಗಳು. ಸೂಪರ್ ಶ್ರೇಯ ಘೋಷಾಲ್ ನೀವು, ಸೂಪರ್ ಶ್ರೇಯ ಘೋಷಾಲ್ ನೀವು ಸಖತ್ ಆಡ್ತೀರಾ. ಶಾರ್ಟ್ಸ್ ಎಲ್ಲ ಮತ್ತು ಲಾಂಗ್ ವಿಡಿಯೋ ಚಂದ ಇರುತ್ತೆ ನಿಮ್ಮದು. ನಾನು ಡಬ್ಬ ಥರ ಆಡ್ತೀನಲ್ಲ, ಕೋತಿ ವಾಯ್ಸ್ ನಂದು. Thank you. Fourth like, thank you, thank you. Okay, okay. Thank you, thank you, thank you, thank you, thank you, thank you. Radhika Pramod, Radhika Pramod, Radhika Pramod. ಗಜಮುಖನೇ ಗಣಪತಿ, ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶ್ಲೋಕದ ಚೌತಿ ಎಂದು ನೀ ಮನೆ ಮನೆಗೂ ದಯಮಾಡಿ ಅರಸು ಎಂದು ನಿನ್ನ ಸನ್ನಿಧಾನದಿ ತಲೆ ಬಾಗಿ ಕೈ ಮುಗಿದು ಬೇಡೋ ಭಕ್ತರಿಗೆ ನೀ ದಯಸಿಂದು. ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದರ ಪಾಲಿನ ಕಲ್ಪತರು ನೀನೇ. ಈ ಏಳು ಲೋಕದ ಅಣು ಅಣುವಿನ ಇಹಪರದ ಸಾಧನಕ್ಕೆ ನೀನೇ ಕಾರಣ. ನಿನ್ನೊಲುಮೆ ನೋಟದ ಒಂದು ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನಂ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದರ ಪಾಲಿನ ಕಲ್ಪತರ ನೀನೇ.
Okay, bye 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 bye.